ಇದು ಸುಳ್ಯ ತಾಲೂಕು, ನಿಮಗೆ ಗೊತ್ತಿರ್ಬೋದು. ಶಾಲೆ ಮತ್ತು ಅಂಗನವಾಡಿ ಇದೆ. ಈಗ ವಿವರಣೆ ಮಾಡಿ ನಾನೆಲ್ಲ ನಿಮಗೆ ಪಿನ್ ಟು ಪಿನ್ ಆಗಿ ಹೇಳಿಕೊಡ್ತೇನೆ. ಕೊನೆಯ ತನಕ ಎಲ್ಲರೂ ವಿಡಿಯೋ ನೋಡಬೇಕು, ಯಾರು ಅರ್ಧದಲ್ಲಿ ನಿಲ್ಲಿಸಿ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಾಂಡಿಗದ್ದೆ, ಸುಳ್ಯ ತಾಲೂಕಿನ ಒಂದು ಶಾಲೆ ಇದು. ಯಾರು ಅಧಿಕಾರಿಗಳು ತಿರುಗಿ ನೋಡದಂತಹ ಶಾಲೆಯ ರೋಡು ಮತ್ತು ಇಲ್ಲಿಯ ಮಕ್ಕಳ ಪರಿಸ್ಥಿತಿ, ಇಲ್ಲಿ ನಾಗರಿಕರು ಪಡುವಂತಹ ಕಷ್ಟ. ಇಲ್ಲಿ ಒಂದು ಆಂಬುಲೆನ್ಸ್ ಇಲ್ಲಿಗೆ ಬರುವುದಿಲ್ಲ. ಸರಿಸುಮಾರು 300-400 ಮನೆ ಇದೆ. ಒಂದೇ ಒಂದು ಆಂಬುಲೆನ್ಸ್ ಸಮೇತ ಬರಲಿಕ್ಕೆ ತೀರದಂತಹ ರೋಡು ನಿಮಗೆ ಕಾಣಬಹುದು. ಶಾಲೆಯ ಮಕ್ಕಳು ಪರದಾಡ್ತಾ ಇದ್ದಾರೆ. ಬರುವ ವರ್ಷ ಶಾಲೆಗೆ ಮಕ್ಕಳಿಲ್ಲ. ನೀವು ನೆನೆಸ್ಕೊಳ್ಳಿ, ಶಾಲೆಗೆ ಯಾರು ಕಳಿಸುವುದಿಲ್ಲ, ಎಲ್ಲ ಪ್ರೈವೇಟ್ ಶಾಲೆಗೆ ಕಳಿಸುವ ಸಾಧ್ಯತೆ ಇದೆ. ಅಲ್ಲಿ ಒಂದು ಅಂಗನವಾಡಿ ಇದೆ. ಆ ಅಂಗನವಾಡಿಗೂ ಹೋಗುವ ಮಕ್ಕಳು ಪಡುವಂತಹ ಕಷ್ಟ, ಬೈಕಲ್ಲಿ ಹೋಗಲಿಕ್ಕೆ ಆಗುವುದಿಲ್ಲ, ತೀವ್ರ ಕಷ್ಟಪಡ್ತಾ ಇದ್ದಾರೆ. ಇಂತಹ ಶಾಲೆಯ ರೋಡಿದು ನಿಮಗೆ ಕಾಣಬಹುದಲ್ಲಿ ಎಷ್ಟು ದೊಡ್ಡ ಗುಂಡಿ ಬಿದ್ದಿದೆ ಅಂತೇಳಿ. ಬೈಕ್ ಒಂದು ದಿವಸದಲ್ಲಿ 4-5 ಬೈಕು ಬೀಳದೆ ಇಲ್ಲೇ ಇಲ್ಲ. ಮೊನ್ನೆ ಒಂದು ಬೈಕ್ ಪಲ್ಟಿಯಾಗಿದೆ, ಒಂದು ರಿಕ್ಷಾ ಪಲ್ಟಿಯಾಗಿದೆ. ತುಂಬ ಕಷ್ಟಪಟ್ಟು ಹೋಗ್ತಾ ಇರುವಂತಹ ರೋಡಲ್ಲಿ ನೋಡಿ, ಅಲ್ಲಿ ಕಾಣ್ಬೋದು ನಿಮಗೆ ಒಂದು ಬೈಕ್ ಬಿದ್ದಿದೆ, ನಿಮಗೆ ಕಾಣ್ಬೋದು. ತುಂಬ ಕಷ್ಟಪಟ್ಟು ಹೋಗುವಂತಹ ರೋಡು, ತುಂಬ ಬೇಸರದ ಸಂಗತಿ. ನಿಮಗೆ ಕಾಣ್ಬೋದು, ಮಾತಾಡ್ತಾರೊಬ್ರು.
ಇಲ್ಲಿ ಸಾರ್ವಜನಿಕರು ನಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತದೆ. ಗುಂಡಿ ಗುರುಂಪು, ಅನಾಹುತಗಳು ಹೆಚ್ಚು. ಸಾವಿರಾರು ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ. ವಾಹನ ಸಂಚಾರ ಇದೆ.
ನಾವು ಆಗ ಎಷ್ಟೋ ಸಮಯದಿಂದ ಹೇಳ್ತಾ ಇದ್ದೇವೆ, ನಮಗೆ ಇಲ್ಲಿ ಹೋಗ್ಲಿಕ್ಕಾಗುದಿಲ್ಲ. ನಮ್ಮ ವೆಹಿಕಲ್ ಮೊನ್ನೆ ನಾನು ಅಲ್ಲಿ ನನ್ನ ಕಾರಿನ ಫ್ರಂಟು ಕಟ್ಟಾಗಿ ಅಲ್ಲಿ ಏನೋ ಒಂದಿನ ನರಕ ಒಂದೇ. ಈ ಮಾರ್ಗದಿಂದ ಹೋಗುವುದಲ್ಲ, ನಾವು ನರಕ ಬರೋದು, ನಾವೊಂದು ನರಕಕ್ಕೆ ಹೋಗುವಾಗೆ ಇದ್ದೇವೆ. ಈ ದಾರಿಯಾಗಿದೆ. ಯಾರಲ್ಲಿ ಹೇಳಿದರೂ ಕೂಡ ನಮ್ಮ ಮೆಂಬರ್ ಏನು ಮಾತಾಡೋದಿಲ್ಲ, ಮತ್ತು ಪಂಚಾಯತ್ನವರಿಗೆ ಬಿದ್ದು ಹೋಗಲಿಲ್ಲ, ಅವ್ರು ಯಾರು ಇಲ್ಲಿ ಬರೋದಿಲ್ಲಲ್ಲ, ನಮ್ಮಂಥವ್ರು ಮಾತ್ರ ಇಲ್ಲಿ. ಮತ್ತು ಈ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಅವರು ಪಡುವಂಥ ಕಷ್ಟ ಅದು ದೇವರೇ ದೇವರೇ ಕಾಣಬೇಕಷ್ಟೆ. ಎಷ್ಟು ನಮ್ಮ ಈಗ ಎಲ್ಲ ಸರಕಾರಿ ಶಾಲೆಗಳು ಸತ್ತು ಹೋಗಿದೆ. ನಮ್ಮ ಈ ಪಾಂಡಿಗದ್ದೆ ಶಾಲೆ ಮಾತ್ರ ಮಕ್ಕಳಿದ್ದು ಒಂದು ಯೋಗ್ಯ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಹೆಸರು ಮಾಡಿಕೊಂಡಿದೆ. ಆ ಮಕ್ಕಳಿಗೆ ಹೋಗ್ಲಿಕ್ಕೆ ಕೂಡ ಕಷ್ಟ ಆಗಿದೆ. ಏನಾದರೂ ನಿಮ್ಮಂಥವರು ಸಹಾಯ ಮಾಡಿ ಈ ಮಾರ್ಗವನ್ನೊಂದು ದುರಸ್ತಿ ಮಾಡಿ. ಏನಂದರೆ ಇದಕ್ಕೆ ಕಾಂಕ್ರೀಟ್ ರಸ್ತೆ ಅಲ್ಲದೆ ಬೇರೆ ಯಾವ ರಸ್ತೆ ಆದರೂ ಕೂಡ ಇದು ಆಗುವಂಥದ್ದಲ್ಲ.
ಸರ್, ಈ ಕಡೆ ಮಕ್ಕಳೆಲ್ಲ ಹೇಳ್ತಾ ಇದ್ದಾರೆ ಬರುವ ವರ್ಷ ಶಾಲೆಗೆ ಕಳಿಸುವುದಿಲ್ಲ ಅಂತೇಳಿ. ಆದರೆ ನಮ್ಮ ಶಾಲೆಯ
ಸತ್ಯ ಹೇಳಿ ಅವರು. ಯಾಕೆ ಅಂತ ಹೇಳಿದ್ರೆ ಈ ಇದು ಮಾರ್ಗದಲ್ಲಿ ಹೋಗುವುದು ಅಂತ ಹೇಳಿದ್ರೆ ಒಂದು ನರಕವೇ. ಯಾಕೆ ಅಂತ ಹೇಳಿದ್ರೆ ಈಗ ಪ್ರೈವೇಟ್ ಸ್ಕೂಲ್ನವರ ಬಸ್ಸುಗಳು ದಿನ ಬರ್ತವೆ ಹೋಗ್ತವೆ. ಆದ ಕಾರಣ ಅವರಿಗೆ ಹೋಗುವುದಕ್ಕೆ ಏನು ತೊಂದರೆ ಇಲ್ಲ.
ಎಂತ ಮಾಡ್ತೀವಿ? ಇದು ಪಾಂಡಿಗದ್ದೆ ಶಾಲೆ ರೋಡ್ ಅಲ್ಲ?
ಇದು ಪಾಂಡಿಗದ ಪುಲಂಜದ ಪಾಂಡಿಗದ ಹೋಗುವ ರಸ್ತೆ. ಇದು ಸಂಪರ್ಕ ರಸ್ತೆ ಕೂಡ ಹೌದು. ಇಲ್ಲಿ ದಿಡ್ವ ದೇವಸ್ಥಾನದ ಹತ್ರ ಸೇರ್ತದೆ ಕರಿಕಳ.
ರಸ್ತೆಯಲ್ಲಿ ಮಕ್ಕಳು ಹೋಗುದು ತುಂಬಾ ಕಷ್ಟ ಅಲ್ಲ?
ಮಕ್ಕಳು, ಶಾಲಾ ಮಕ್ಕಳು. ಹೊಂಡ ನೋಡಿ, ಹೊಂಡ ಬಿದ್ದರೆ ಎರಡು ಜನ ಮುಳುಗಿದ್ರೆ ಮುಳುಗ್ಬೋದು, ಅಷ್ಟು ಹೊಂಡ ಇದೆ.
ಇದು ರಿಕ್ಷಾದವರು ಇಲ್ಲಿಯೇ ರಿಕ್ಷಾ ನಿಲ್ಲಿಸಿ ಹೋಗುದು.
ಗಾಡಿಯವರೆಲ್ಲ ಇಲ್ಲಿ ನಿಲ್ಲಿಸಿ ಹೋಗ್ತಾರೆ.
ಮೇರೆಗೆ ರಿಕ್ಷಾ ಸಂಪರ್ಕ ಇಲ್ಲ.
ತಾಲೂಕಲ್ಲಿ ನಂಬರ್ 1 ಸ್ಕೂಲ್ ಇದಾಗಿದೆ ಇಲ್ಲಿ.
ಪಾಂಡಿಗದ್ದೆ.
ಪಾಂಡಿಗದ್ದೆ ಶಾಲೆ. ಆದರೂ ಈ ಪರಿಸ್ಥಿತಿ ಬಂದಿದೆ ಇಲ್ಲಿ.
ಇನ್ನು ಬರುವ ವರ್ಷ ಶಾಲೆ ಮುಚ್ಚುವ ಸಾಧ್ಯತೆ ಇದೆ.
ನಮ್ಮ MLA ಏನಿಲ್ಲ, ನಮ್ಮ ಪಂಜ ಪಂಚಾಯತ್ ಯಾವುದಕ್ಕೂ ಇಲ್ಲದಾಗೆ ಆಗಿದೆ. ಅನಗತ್ಯವಾಗಿ ಅವರು ಇರ್ತಾರೆ ಅಷ್ಟೇ ಅಲ್ಲಿ. ಇಲ್ಲಿ ಯಾವುದೇ ರೀತಿಯ ಸೌಲಭ್ಯ ನಮಗೆ ಬರ್ತಾ ಇಲ್ಲ ಇಲ್ಲಿ ರಸ್ತೆಗೆ.
ಅಲ್ಲಿ ಮೇಲೆಯಿಂದ ಸೀದಾ ಬಂದರೆ ಈ ನದಿ ಇದಕ್ಕೆ ಬೀಳುವ ಸಾಧ್ಯತೆ ಇದೆ. ಇಲ್ಲಿ ನಿಮಗೆ ಕೆಳಗೆ ಕಾಣ್ಬೋದು, ತುಂಬ ಎತ್ತರವಾದ ಗುಂಡಿ ಇದೆ, ಇಲ್ಲಿಗೆ ಬೀಳುವ ಸಾಧ್ಯತೆ ಇದೆ. ಬ್ರೇಕ್ ಎಲ್ಲಿಯಾದರೂ ಫೈಲಾಗಿ ಬೈಕ್ ಏನಾದರೂ ಸೀದಾ ಬಂದರೆ, ಬೈಕು ರಿಕ್ಷಾ ಬಂದರೆ ಈ ಒಂದು ಹಳ್ಳ ಇದೆ, ಹಳ್ಳಕ್ಕೆ ಬೀಳುವ ಸಾಧ್ಯತೆ ಇದೆ. ಅಷ್ಟು ಕುಸಿತವಾದಂತಹ ರೋಡ್ ಇದು.